ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಡೈಮಂಡ್ ಥರ ಪಳ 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 ಅಂತ ಇದೆ ಅಲ್ವಾ. ಇದು ನಾನು ತುಂಬ ವರ್ಷದ ಹಿಂದೆ ತೊಗೊಂಡಿದ್ದು. ಇದು ಆರ್ಟಿಫಿಷಿಯಲ್ಲು ಒನ್ ಗ್ರಾಮ್ ಗೋಲ್ಡು. ನನ್ನ ಹತ್ರ ಗೋಲ್ಡ್ ಅಷ್ಟಿಲ್ಲ, ಹಾಗಾಗಿ ಇದು ತೊಗೊಂಡೆ. ಇದಕ್ಕೆ ಸೆಟ್ಟು ವಾಲೆ ಬಂದಿತ್ತು, ಆಮೇಲೆ ನೆಕ್ಲೆಸ್ ಬಂದಿತ್ತು, ಒಂದು ಜೊತೆ ಬಳೆ ಬಂದಿತ್ತು. ನಾನು ಆವಾಗ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷ ಆಯಿತು ನಾನು ತೊಗೊಂಡಿದ್ದು. ಇದು ಹಿಂದ್ಗಡೆದ್ದು ಹೋಗಿದೆ ಉಕ್ಕು. ಮೊನ್ನೆ ಯಾರೋ ಒಬ್ಬರು ಡ್ಯಾನ್ಸ್ ಇದೆ ಕೊಡಿ ಅಂತ ಅಂದರು ಅಂತ ಕೊಟ್ಟಿದ್ದೆ, ಅದು ಹಿಂದೆ ಹುಕ್ಕೋಗಿದೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಒಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಎಕ್ಸ್ಟ್ರಾ ಚೈನ್ ತೊಗೊಳ್ಬೇಕು. ನೋಡಿ ಸೇಮ್ ಗೋಲ್ಡ್ ಥರ ಕಾಣಿಸುತ್ತೆ. ನಾನು ಇನ್ನೊಂದು ಸರಿ ಹಾಕ್ಕೊಂಡಾಗ ವೀಡಿಯೋ ತೋರಿಸ್ತೀನಿ ನಿಮಗೆ, ಆದರೆ ಗೋಲ್ಡ್ ಅಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಷ್ಟೇ. ನೋಡಿ ಇದು ಸೇಮ್ ನಾನು ತುಂಬ ವೀಡಿಯೋದಲ್ಲಿ ಹಾಕ್ಕೊಂಡಿದ್ದೀನಿ ಇದನ್ನು, ನೀವೆಲ್ಲರೂ ನೋಡಿರ್ಬೋದು, ಆದರೆ ಗೋಲ್ಡ್ ಅಲ್ಲ ಇದು. ನೋಡಿ ಇದು ಎಷ್ಟು ಇನ್ನೂರೈವತ್ತು ಏನೋ ಕೊಟ್ಟು ತೊಗೊಂಡಿತ್ತು, ಆದರೆ ಫಂಕ್ಷನಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ನಾನು ಬೆಳ್ಳಿದ್ರಲ್ಲಿ ಮಾಡಿಸ್ದೆ, ಒಂದು ಹತ್ತು ವರ್ಷದ ಹಿಂದೆ ಬೆಳ್ಳಿಲಿ ಮಾಡಿಸ್ದೆ ಇದು. ಆವಾಗ ನಾನು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಮುತ್ತು ಎಲ್ಲ ಅವ್ರದ್ದೇನೆ. ನಮ್ಗೆ ಯಾಕಂದರೆ ಚಿನ್ನದಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ, ಚಿನ್ನ ಅಷ್ಟೊಂದು ಸಾವಿರಾರು ಲಕ್ಷಾನುಗಟ್ಟಲೆ ಕೊಟ್ಟು ಆಗಲ್ಲ ಅಂತ ಹೇಳಿ ಮಾಡಿಸಿದ್ದು. ಇದು ಪಾಲಿಶ್ ಹೋಗಿದೆ, ಪಾಲಿಶ್ ಹಾಕ್ಸಿದ್ರೆ ಆಗುತ್ತೆ. ಇದು ಬೆಳ್ಳಿ ಅಲ್ಲ, ಇದು ಮಾಮೂಲಿ ಆರ್ಟಿಫಿಷಿಯಲ್ ಒನ್ ಗ್ರಾಮ್ ಗೋಲ್ಡು. ಇದು ಬೆಳ್ಳಿ. ಇದು ನೋಡಿ ಉದ್ದ ಲಾಂಗ್ ಬರುತ್ತೆ, ಎಷ್ಟು ಉದ್ದ ಬರುತ್ತೆ ನೋಡಿ, ಲಾಂಗ್ ಇದೆ. ರೇಷ್ಮೆ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಪಾಲಿಶ್ ಹೋಗಿದೆ, ಪಾಲಿಶ್ ಹಾಕಿಸ್ಬೇಕು. ಮತ್ತು ಇದು ಗೆಜ್ಜೆ. ನನ್ನ ಮಗಳು ಮದುವೆಲಿ ಅವಳು ಮರೂನ್ ಕಲರ್ ಸೀರೆ ಉಟ್ಟಿದ್ಲು, ಹಾಗಾಗಿ ಈ ಸಪ್ತಪದಿ ತುಳಿವಾಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಗೆಜ್ಜೆ ತೊಗೊಂಡಿತ್ತು. ನಾನ್ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು. ನೋಡಿ ಇಲ್ಲೊಂದು ಸ್ಟೋನ್ ಹೋಗಿದೆ, ನಾನ್ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ಅವಳು ಮದುವೆ ಆಗಿದ್ದು, ಆವಾಗ ತೊಗೊಂಡಿದ್ದು ಗೆಜ್ಜೆ ಇದು. ತುಂಬ ಜನ ತೊಗೊಂಡು ನಮ್ಮ ಹತ್ರ ಇಸ್ಕೊಂಡು ಅವ್ರ ಮದುವೆಗೆ ಹಾಕ್ಕೊಂಡು ತಂದು ವಾಪಸ್ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಇದೆಯಲ್ಲ ಕೊಡಿ, ನಾವು ಸುಮ್ಮನೆ ದುಡ್ಡು ಕೊಟ್ಟು ತೊಗೊಳ್ಬೇಕು ಅಂತ ತೊಗೊಂಡಿದ್ದಾರೆ. ಇದು ಗೆಜ್ಜೆ ಅಷ್ಟೇ, ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟಿದ್ದು. ಮರ್ತೋಗಿದೆ ನನಗೆ, ಯಾಕಂದರೆ ಇವಾಗ ಆಗಲೇ ಆರು ವರ್ಷ ಆಯ್ತಲ್ವ. ಇದು ಬೆಳ್ಳಿದು, ಇದು ನನಗೆ ತುಂಬ ಇಷ್ಟ ನನಗೆ. ಇದು ಅಷ್ಟೇ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನಾನು ಇದು ಹಾಕ್ಕೊಂಡಿರೋದೊಂದು ಫೋಟೋನು ನಾನು ವೀಡಿಯೋದಲ್ಲಿ ಸೆಂಡ್ ಮಾಡಿರ್ತೀನಿ ನೋಡಿ. ಚಿನ್ನದ ಥರನೇ ಅನಿಸುತ್ತೆ, ಯಾರೂ ನಂಬಲ್ಲ ಇದು ಆರ್ಟಿಫಿಷಿಯಲ್ ಅಂತ ಅಂದರೆ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿದೆ ಇದು. ಆಮೇಲೆ ಇದು ಇದ್ರದ್ದು ಓಲೆ ನೋಡಿ, ಇದ್ರದ್ದು ಓಲೆ ಈಗ ಬಂದಿದೆ ಓಲೆ. ಪಾಲಿಷ್ ಹಾಕಿಸ್ಕೊಳ್ಬೋದು. ನಾನು ಇದು ಹಾಕಿಸ್ಬೇಕು, ಪಾಲಿಷ್ ಹಾಕಿಸ್ಬೇಕು. ನೋಡಿ, ಇದು ತುಂಬ ಚೆನ್ನಾಗಿದೆ. ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಯಾವುದು ಚಿನ್ನ ಅಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ ಗೋಲ್ಡು. ಹಾಗಾಗಿ ಯಾಕಂದರೆ ಎಲ್ರಿಗೂ ಚಿನ್ನ ಇವಾಗಿರೋ ರೇಟಲ್ಲಿ ತೊಗೊಳಕ್ಕಾಗಲ್ಲಲ್ಲ, ಹಾಗಾಗಿ ನನ್ನ ಹತ್ರ ಇರೋದು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಚಿನ್ನದೇನೂ ಇಲ್ಲ. ಹಾಗಾಗಿ ಇದು ನೋಡಿ ಈ ಥರದ್ದು. ಇದು ಅಷ್ಟೇ, ತುಂಬ ಜನದ ಹತ್ರ ಚಿನ್ನದಿರುತ್ತೆ. ನಾನು ಇದೇ ಎಲ್ಲಾದರೂ ಹೋಗುವಾಗ ಹಾಕ್ಕೊಂಡಿರ್ತೀನಿ. ಇದಿಷ್ಟು. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಕಾಲ್ಗೆಜ್ಜೆ, ಇದು ಮೂರು ಸರ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ತುಂಬ ಧನ್ಯವಾದಗಳು. Thank you. Jai Shriram.